ಕುಡಿಯುವ ನೀರಿನ ಕಾಮಗಾರಿಗೆ ಚಾಲನೆ. ಅಥಣಿ ಗ್ರಾಮೀಣ ಭಾಗದ ಮದಬಾವಿ ರಸ್ತೆಗೆ ಹೊಂದಿಕೊಂಡ ಗ್ರಾಮಸ್ಥರ ಬಹುದಿನಗಳ ಕೋರಿಕೆಯಾಗಿದ್ದ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ಯೋಜನೆಗೆ ಶಾಸಕ ಲಕ್ಷ್ಮಣ ಸವದಿಯವರ ಸಹಕಾರದಿಂದ ಬೋರ್ವೆಲ್ ಕೊರೆಸುವ ಕಾಮಗಾರಿಗೆ ಚಾಲನೆ ನೀಡಿದ್ದು, ಎಲ್ಲ ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಗ್ರಾಮ ಪಂಚಾಯತ್ ಸದಸ್ಯ ಪರಶುರಾಮ್ ಸೋನ್ಕರ್ ಅವರು ಹೇಳಿದರು. ಅವರು ಗ್ರಾಮೀಣ ಭಾಗದ ಮದಬಾವಿ ರಸ್ತೆಗೆ ಹೊಂದಿಕೊಂಡ ಶುದ್ಧ ಕುಡಿಯುವ ನೀರಿನ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದರು. ಅನಂತರ ಸಂಕೋನಟ್ಟಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಬರಮು ಸೋನ್ಕರ್, ಸದಸ್ಯ ಅರುಣ್ ಬಾಸಿಂಗಿ ಅವರು ಕೂಡ ಮಾತನಾಡಿದರು. ಈ ವೇಳೆ ಮಹಾದೇವ್ ಬಡಚಿ, ಅಪ್ಪಸಾಬ ಕೋರಿಶೆಟ್ಟಿ, ಕಲ್ಲಪ್ಪ ಬಡಕಂಬಿ, ಬಾಳು ಡಮಾಮಿ, ಲಕ್ಷ್ಮಣ್ ಭಜಂತ್ರಿ, ನರಸಪ್ಪ ಅರವಾಡೆ, ಶಂಕರ ಜೊಟ್ಟಿ, ಮಲ್ಲಿಕಾರ್ಜುನ್ ಟಕ್ಕಣ್ಣವರ, ಕಿರಣ್ ಮಾಳಿ, ಸುನೀಲ್ ಚನ್ನಗೌಡ, ರಾಮಲಿಂಗ ಬಡಕಂಬಿ, ವಸಂತ ಭಜಂತ್ರಿ, ಕಾರ್ತಿ ಆರ್ಮುಗಂ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಶಿವರಾಜ್ ಭಜಂತ್ರಿ, MAHAYUDDHA NEWS, ಅಥಣಿ.
ಡನ್ ಸರ್, ಎಲ್ಲರದು ಬಂತು.
ಬಾ ಕಾಕ.
ಏ ಬರ್ಮನ್ ಬಾರಿ.
ಬರಾಕಲ್ ಬರಾಕಲ್ರಿ, ಪಟ ಪಟ ಬರ್ರಿ. ಇಲ್ಲಿ ಇಲ್ಲಿ ಗಾಡಿ ಆಗ್ತದೆ ಬಿಡ್ರಿ.
ಜರ.
ಅರುಣ್ ಬೆಳಗ್ ಬಾ, ನೀವು ಒಂದೇಡ. ಏ ಬೆಳಗ್, ನೀವು ಬೆಳಗ್. ಏ ಬೆಳಗ್ರಿ ಬೆಳಗ್ರಿ. ಬೆಳಗ್ಗೆ ಎರಡು ಆಯ್ತ ನಿಮ್ ಸ್ವಲ್ಪ ಬೆಳಗ್ಗೆ.
ಏ ಬಾರೋಣ.
ಮಾಡಿ.
ಬಾಲ ಹಿಂಗ್ಯಾಕ
ಹಾಂ, ಇವ್ರು ಎಷ್ಟು ಮಂದಿ ಆಯ್ತು?
ಏನು ಮಾರಾಣ ಹಂಗ್ಯಾಕ್ರಿ?
ನಾಲ್ಕು ಆಯ್ತು. ಹಾಂ ಹಾಂ, ಐದು. ಹಾಂ,
ಇಲ್ಲಿ ಇಲ್ಲಿ ಮಾತಾಡ್ತಾನ ಅಣ್ಣ.
ಏಳು ಮಂದಿ.
ಏಳು ಮಾಡಿ, ಒಂಬತ್ತು ಮಾಡಿ.
ಏಳು ಒಂಬತ್ತು.
ಮಾಡಿ ಏನು ಒಂಬತ್ತು ಯಾರು ಆಯ್ತು? ಯಾಕೋ ಬರೋಬರ್ ಒಂದು ಮಾಡಿ.
ಇವತ್ತಿನ ದಿವಸ ಅಥಣಿ ಗ್ರಾಮೀಣದಲ್ಲಿ ಸಾರ್ವಜನಿಕ ಕುಡಿಯುವ ನೀರಿನ ಸಲುವಾಗಿ ಇವತ್ತು ನಮ್ಮ ಪಂಚಾಯತಿ ಆಗಲಿ ಮತ್ತು ಜಡ್ ಪಿ ಆಫೀಸಿಂದ ಆಗಲಿ ಇವತ್ತಿನ ದಿವಸ ಒಂದು ಇಲ್ಲಿ ಒಂದು ನಮ್ಮ ಅಥಣಿ ಗ್ರಾಮೀಣ ಗುಂಡೂರು ಲಕ್ಷ್ಮಿ ವ್ಯಾಪ್ತಿಯಲ್ಲಿ ಒಂದು ಪಾಯಿಂಟನ್ನು ಮಾಡಿಸ್ತಾ ಇದ್ದೀವಿ. ಈ- ಈಗ ಈ ಕಡೆ ದೂರನ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಕುಡಿಯುವ ನೀರಿನ ಅವಶ್ಯಕತೆ ಭಾಳ ಇದೆ ಈ ವಾರ್ಡ್ನ್ಯಾಗ. ಭಾಳ ದಿವಸದ ಬೇಡಿಕೆ ಇತ್ತು. ಆ ಬೇಡಿಕೆಯನ್ನು ಇವತ್ತು ಪೂರೈಸ್ತಾ ಇದೆ. ಇಷ್ಟು ಹೇಳಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೀನಿ.